ಕಾಲ ಬದಲಾಗುತ್ತಿದ್ದಂತೆ ಜನರಿಗೆ ದುಡ್ಡು, ಜಮೀನಿನ ಮೇಲೆ ವ್ಯಾಮೋಹ ಬೆಳೆದು ತಂದೆ ತಾಯಿ, ಅಣ್ಣ ಅತ್ತಿಗೆ ಎಂಬುದನ್ನೇ ಮರೆಯುವಂತಾಗಿದೆ. ಇರುವ 17 ಗುಂಟೆ ಜಮೀನಿಗಾಗಿ ತಾಯಿ ಸಮಾನರಾದ ಅತ್ತಿಗೆಯ ಮೇಲೆ ಮೈದುನನೇ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆಯೊಂದು ನಡೆದಿದೆ. ಇಷ್ಟಕ್ಕೂ ಈ ಘಟನೆ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಹೀಗೆ ನಡು ರಸ್ತೆಯಲ್ಲಿ ಸ್ವಂತ ಅಣ್ಣನ ಪತ್ನಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸುತ್ತಿರುವುದು, ಆಸ್ಪತ್ರೆಯಲ್ಲಿ ಪತ್ನಿಯ ಸ್ಥಿತಿಯನ್ನ ಕಂಡು ಮುದಿ ವಯಸ್ಸಿನ ಗಂಡ ಕಣ್ಣೀರಾಕುತ್ತಿರುವ ದೃಶ್ಯಗಳು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ನಗರದ ಡಿಸಿ ಕಚೇರಿಗೆ ಹೋಗುವ ಮಾರ್ಗದಲ್ಲಿ. ಹೌದು, ಚಿಕ್ಕಬಳ್ಳಾಪುರದ ಮೂಲದ ಬಚ್ಚಪ್ಪ ಹಾಗೂ ಮುನಿಕೃಷ್ಣ ಒಡ ಹುಟ್ಟಿದ ಅಣ್ಣ ತಮ್ಮಂದಿರು. ಎಲ್ಲ ಕಡೆಯಿಂದ ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೆಯುತ್ತಾ ದಾಯಾದಿಗಳಂತೆ ಇವರು ಬೆಳೆದಿದ್ದಾರೆ. ಇನ್ನು ಇವರಿಗೆ 17 ಗುಂಟೆ ಕೃಷಿ ಜಮೀನು ರಸ್ತೆಯ ಪಕ್ಕದ ಮಾರ್ಗದಲ್ಲೇ ಇದೆ. ಇದೇ ವಿಚಾರವಾಗಿ ಕೋರ್ಟ್ ಮುಖಾಂತರ ಜಮೀನು ಭಾಗಗಳು ನಡೆದಿವೆ. ಆದರೆ ನನಗೆ ಇನ್ನೂ ಜಮೀನು ಸಿಗಬೇಕು ಎಂದು ತಮ್ಮನಾದ ಮುನಿಕೃಷ್ಣ ಕಿರಿಕ್ ಮಾಡಿದ್ದು, ಈ ವಿಚಾರವಾಗಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಆದರೆ ಪೊಲೀಸರು ಕ್ಯಾರೆ ಎನ್ನದೆ ತಮ್ಮ ಮುನಿಕೃಷ್ಣನ ಬೆಂಬಲಕ್ಕೆ ನಿಂತಿದ್ದಾರೆ. ಇನ್ನು ವಯಸ್ಸಾಗುತ್ತಿದ್ದಂತೆ ಕೃಷಿ ಮಾಡಲು ಹಿಂದೇಟು ಹಾಕಿದ ಬಚ್ಚಪ್ಪ ಹಾಗೂ ಲಕ್ಷ್ಮೀ ದೇವಮ್ಮ ದಂಪತಿಗಳು ತಮಗೆ ಸೇರಿದ 17 ಗುಂಟೆ ಜಮೀನನ್ನ ಮತ್ತೊಬ್ಬರಿಗೆ ಬಾಡಿಗೆ ಕೊಟ್ಟು ಜೀವನ ನಡೆಸಲು ಮುಂದಾಗಿದ್ದಾರೆ. ಇದೇ ವಿಚಾರ ತಮ್ಮನಾದ ಮುನಿಕೃಷ್ಣನಿಗೆ ತಿಳಿದು ಬಂದಿದ್ದು, ತನಗೆ ಇದ್ದ ಅಣ್ಣ ಅತ್ತಿಗೆಯ ಮೇಲಿನ ಕೋಪ ನೆತ್ತಿಗೆ ಏರಿದೆ. ಸದ್ಯ ಇಂದು ತೋಟಕ್ಕೆ ಬರುತ್ತಿದ್ದ ಅತ್ತಿಗೆ ಲಕ್ಷ್ಮೀ ದೇವಮ್ಮನನ್ನ ಕಂಡು ಮುನಿಕೃಷ್ಣ ಏಕಾಏಕಿ ಅತ್ತಿಗೆಯ ಮೇಲೆ ದಾಳಿ ನಡೆಸಿ ಪಕ್ಕದಲ್ಲೇ ಇದ್ದ ಬಾವಿಗೆ ತಳ್ಳಲು ಮುಂದಾಗಿದ್ದಾನೆ. ಅಷ್ಟೇ ಅಲ್ಲದೆ ನಡು ರಸ್ತೆಯ ಪಕ್ಕದಲ್ಲೇ ಎಲ್ಲರೂ ನೋಡುತ್ತಿದ್ದಂತೆ ಮನಸ್ಸೋ ಇಚ್ಚಿ ಮುನಿಕೃಷ್ಣ ದಂಪತಿಗಳು ಅತ್ತಿಗೆಯ ಮೇಲೆ ದಾಳಿ ನಡೆಸಿದ್ದಾರೆ. ಇನ್ನು ಗಲಾಟೆಯನ್ನ ಕಂಡ ಸ್ಥಳೀಯರು ಮುನಿಕೃಷ್ಣನ ದಾಳಿಯಿಂದ ರಕ್ಷಣೆ ಮಾಡಿ ಗಾಯಗೊಂಡ ಲಕ್ಷ್ಮೀ ದೇವಮ್ಮನನ್ನ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ಮಾಹಿತಿ ತಿಳಿಯುತ್ತಿದ್ದಂತೆ ಆಸ್ಪತ್ರೆಗೆ ಬಂದ ಗಂಡ ಬಚ್ಚಪ್ಪ ಪತ್ನಿಯ ಪರಿಸ್ಥಿತಿ ಕಂಡು ಕಣ್ಣೀರಾಕಿದ್ದು, ಪೊಲೀಸರ ವೈಫಲ್ಯದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮಕ ಕೋರ್ಟ್ನಾಗ ಇತ್ತಿತ್ತ ಕಡೆ ತೋರಿಸ್ಬಿಟ್ಟಾರೆ 17 ಗುಂಟೆ 17 ಗುಂಟೆ. ನಮ್ಮದಾಗ ನಾವು ಕೆಲಸ ಮಾಡ್ತಾಯಿದ್ರೆ ತಮ್ಮನಾಗನು ಹೆಂಗ್ಸ್ ನನ್ನ
ಎಲ್ಲಿ?
ಒಯ್ದ್ಬಿಟ್ಟಾಗ ನಮ್ಗೆ ಯಾರೂ ಇದಿಲ್ಲ, ವಯಸ್ಸಾಗಿದೆ ನಮ್ಗೆ. ಪೊಲೀಸು ನಮ್ಗೆ ಬಂದಿಲ್ಲ, 3 ತಿಂಗಳಿಂದ ನೋಡ್ತಾಯಿದ್ರು. ಪೊಲೀಸು ನಮ್ಗೆ ಸಬ್ಕೊಂಡು ಕೊಡಲ್ಲ. ನಮ್ಮ ಮುದುಕರಿಬ್ಬರು ಕೋರ್ಟಾಗ 17 ಗುಂಟೆ 17 ಗುಂಟೆ ಆಗಿದೆ. ಅದ್ರಾಗ ಮಶಾಣ ನಂದ್ರಾಗದೆ, ಬಾಯಿ ನಂದ್ರಾಗದೆ, ಇನ್ನು ಅವನದ್ರಾಗ ನನಗೆ ಬರಬೇಕು, ಬಂದಾನು ಬಿಟ್ಟುಬಿಟ್ಟಿದ್ದೀನಿ, ನಂದ್ರಾಗ ನಾನು ಹಾಕ್ಕೊಂತ ಇದ್ದೀನಿ. ಯಾವಾಗ ಅವನು ಓದವನೇ ನಮ್ಗೆ ಓದಿಲ್ಲ. ಮುನ್ಕೃಷ್ಣಪ್ಪ.
ಹ್ಞೂ.
ಬೆಳಗ್ಗೆ ನಾನು ಇರಲಿಲ್ಲ, ನಮ್ಮ ಹೆಂಗಸನ್ನ ಹಿಡ್ಕೊಂಡು ಒಯ್ದಾಕ್ಬಿಟ್ಟವನೆ.
ಹ್ಞೂ.
ಗಾಡಿ ರೋಡಾಗ ದಬ್ಬಾಕ್ಬಿಟ್ಟು ಬಂದು ಎಗ್ರೆಗ್ರಿ ನಮ್ಮ ಹೆಂಗಸನ್ನ ಒದ್ದವನ. ನಾನು ಇರಲ್ಲ, ನಮ್ಗೆ ಯಾರೂ ದಿಕ್ಕಿಲ್ಲ.
ಏ.
ಕಿವಿ ಏಟಾಗಿದೆ, ಸೊಂಟ ಏಟಾಗಿದೆ, ಇವೆಲ್ಲ ಗಿಚ್ಚಲಾಗ್ಯಾವೆ, ಕಿವಿಗೆ ಒಲೆ ಹೋಗ್ಬಿಟ್ಟದೆ. ನಮ್ಗೆ ಯಾರು ಇದ್ರಲ್ಲ, ನಮ್ಮ ಹೆಂಡ್ರ ಗಂಡ ಇಬ್ಬರೇ ಇರೋದು ನಾವು. ನಮಗೆ ಯಾರೂ ರಕ್ಷಣೆ ಇಲ್ಲ, ಪೊಲೀಸ್ಗಳು ರಕ್ಷಣೆ ಇಲ್ಲ ನಮ್ಗೆ. 3 ತಿಂಗಳ ನಿಂಚಿ ಪೊಲೀಸ್ ಹೋದೆ ನಮ್ಗೆ ರಕ್ಷಣೆ ಕೊಡಲ್ಲ. ಇವತ್ತು ಹೋಗಿ ಏನೋ ಅಷ್ಟು ನಾವು ಜೀವನ ಮಾಡ್ಕೊಳವ ಅಂತಂದು ಕೆಲಸ ಮಾಡೋದು ಆಗಲ್ಲ, ಕೆಲಸ ಮಾಡೋದು ಆಗಲ್ಲ, ಏನೋ ಜೀವನ ಮಾಡಬೇಕು ಅಂತಂದು ಏನೋ ಬಾಡಿಗೆ ಏನೋ ಕೊಟ್ಟು ನಾವು ಜೀವನ ಮಾಡಬೇಕಂತಿದ್ದೆ. ನಮ್ಮನ್ನ ಅವನು ಮುಂದೆ ಏರಿಸಬಾರ್ದು ಅಂತಂದು ಕೋರ್ಟು ಕಚೇರಿ ಎಲ್ಲ ಮಾಡ್ತಾವನೆ. ಕೋರ್ಟಾಗ ನಮ್ಮ ಅಣ್ಣಕ್ಕೊಂದು ಭಾಗ ಆಗಿದೆ, ನಮ್ಮ ತಾಯಿ ತಂದೆಗೊಂದು ಭಾಗ ಆಗಿದೆ, ನನಗೆ ಒಂದು 17 ಗುಂಟೆ ನನಗೆ ಕೊಟ್ಟವ್ರೆ, ಅವನಿಗೆ 17 ಗುಂಟೆ ಕೊಟ್ಟವ್ರೆ. ನಾನು 17 ಗುಂಟೆ ಒಳಗೆ ನಾನೇನೋ ನನ್ನ ಜೀವನ ಮಾಡ್ಕೊಳ್ಳೋಣ ಅಂತಂದು ನಾನು ಇದು ಮಾಡ್ಕೊಂಡೆ. ಯಾವಾಗ ನನ್ನ ಮೇಲೆ ಅವನು ನಮ್ಮ ಹೆಂಗಸನ್ನ ತಕ್ಕೊಂಡು ಬಾಯಿಗೆ ಕೇಳ್ದಾಗ ಬಾಯಿಗೆ ಹಾಕ್ತೀನಿ ನೀನು ನಮ್ಮನ್ನೇ ಕೇಳ ಅಂತಂದು ಕೇಳ್ಕೊಂಬರ್ತಾವನೆ.
ಹೊಡೆದು. ಹ್ಞೂ.
ನಾನು ಆ ಬಾಟ್ಗೆ ಬರೋ ಬಟ್ಗೆ ಕ್ಲಿಯರ್ ಆಗಿತ್ತು. ಆವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರಿ. ನಮ್ಗೆ ವಯಸ್ಸಾಗಿದೆ.
ಹ್ಞೂ. ನಿಮ್ಮ ಹೆಸರು?
ಬಚ್ಚಪ್ಪ.
ಒಟ್ಟಾರೆ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳಂತೆ ಇವರಿಬ್ಬರ ಕಥೆಯು ನಡೆದಿದ್ದು, ಮುದಿ ವಯಸ್ಸಿನ ದಂಪತಿಗಳಿಗೆ ಕಾನೂನಿನ ಮುಖಾಂತರವಾದರೂ ನ್ಯಾಯ ಸಿಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.
మా దాంట్లో మేము బాడక్కి ఇచ్చింటే పని చేపిస్తా అంటే వచ్చి నా మీద వచ్చి కొట్టి ఇట్లా బాయిలోకి దెబ్బకి తోసుకొని పోతా అంటే నేను ఆడే పడిపోతున్నా. ఇద్దరు వచ్చి పట్టుకొని కొట్టిండారు నన్ను. ఈ కాలు ఊనమైపోయింది, కాలు నడిచాక అయ్యలేదా. ఈ భుజం మీదను నొస్తా ఉంది. ఇది చెవుకేసి చెవు కమ్మ కూడా పోయేసింది, కమ్మ కూడా లేదా. తిరిగి ఈ చేయి మీదను చేయి ఇట్లా పొడిసేపటికి ఇదంతా నొస్తా ఉంది. మా దాంట్లో మేము వండుకొని మా పైన వచ్చిండారు, వాళ్ళ దాంట్లోకి ఏం పోయిండలేదా. మేము కష్టపడేక అవుతా ఉండలేదు మనకి, అందుకే బాడికి ఇస్తామని మేము ఇచ్చేసింటే వాళ్ళ మీద గలాటకు పోయిండారు. మా మీద వచ్చి నన్ను ఇద్దరు పట్టుకొని కొట్టిండారు. ఎవరు లేరు, మా యజమాని కూడా ఇంటికి పోయినాడు. ఆగా ఎవరు దావ పక్క ఇంటి దావలో ఉండేవాళ్ళు వచ్చి ఇడిపించిండారు నన్ను. మునికృష్ణప్ప మంజమ్మ, మునికృష్ణప్ప మంజమ్మ ఇద్దరు వచ్చి నన్ను పట్టుకొని కొట్టిండారు. ఇద్దరు ఈడ్స్లాడి బాయిలోకి వేసేసాను వచ్చి పట్టుకొని వేసి ఆటికే నేను ఆడే గని మీద పడిపోతున్నా. పడిపోయేపటికే దావెంటి పోయేవాళ్ళు ఆడ అంగడితో ఉండేవాళ్ళు అంతా వచ్చి ఇడిపించిండారు స్వామి. అంత జరిగింది. మా దాంట్లో మేము వండుకొని వాళ్ళు ఇచ్చేసిండారు. రాయిలే కొట్టినాడు స్వామి, రాయిలే చెవుకు వేసినాడు, చెవులో కమ్మ కూడా పోయేసింది. ఈత హాస్పిటల్ వచ్చి ఇట్లా చెవుకు వేసినాడు అనేప్పటికీ చూస్తే కమ్మలేదు. అంత జరిగింది. ఇలా వాడు మేము నేను పూలు ఇడిపించుకుంటా అంటే ఆ మీద గలాటకు పోయినాడు యాలు అని చెప్పేసి నేను పోయిన దానికి నన్ను వచ్చి పట్టుకొని కొట్టినాడు ఇద్దరు సేరి. గాడి రోడ్లోనే దెబ్బేసి వచ్చి నన్ను పట్టుకొని రండి సార్.
ಬಿಡಮ್ಮ, ನಡೆ ಮತ್ತೆ ಒಳಗೆ ನಿಮ್ದು ನಿಂಗೆ ಗೊತ್ತಾಗಲ್ಲ.